ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾ
ಮಕ್ಕಳೇ, ಇಂದು ನಾವು 2ನೇ ತರಗತಿಯ ಒಂದು ವ್ಯವಕಲನದ ಒಂದು ಅಭ್ಯಾಸದ ಹಾಳೆನ 2ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ವ್ಯವಕಲನದ ಬಗ್ಗೆ ನಾವು ನೋಡೋಣ. ಈಗಾಗಲೇ ನೀವು ಹಿಂದಿನ ಅವಧಿಯಲ್ಲಿ ನೀವು 2 ಅಂಕಿಗಳ ಒಂದು ಸಂಬಂಧಪಟ್ಟಂತಹ ಒಂದು ಸಂಕಲನದ ಬಗ್ಗೆ ನೀವು ಈಗಾಗಲೇ ಒಂದು ನೋಡಿದಿರಿ. ಇನ್ನು ಎರಡು ಒಂದು ಸಂಖ್ಯೆಗಳನ್ನು ಯಾವ ಕೊಟ್ಟಾಗ ವ್ಯವಕಲನವನ್ನು ಯಾವ ರೀತಿಯಾಗಿ ನೀವು ಮಾಡೋದು ನೋಡೋಣ. ಈಗ ನೋಡಿರಿ, ಮೊದಲನೇದಾಗಿ ಇದು ಈಗಾಗಲೇ ನಿಮಗೀಗ ಮಾದರಿಯನ್ನು ಕೊಟ್ಟಿದ್ದಾರೆ. 36 ಮೈನಸ್ 13 ಈಗಾಗಲೇ ಈ ಲೆಕ್ಕವನ್ನು ಬಿಡಿಸಿದ್ದಾರೆ. ನೋಡ್ರಿ, ಈ ಬಿಡಿ ಮತ್ತು ಹತ್ತರ ಒಂದು ಸ್ಥಾನಗಳನ್ನು ನಿಮಗೆ ಈಗಾಗಲೇ ಫಸ್ಟ್ ಒಂದು ಹಿಂದಿನ ಒಂದು ಅವಧಿಯಲ್ಲಿ ನಾನು ಹೇಳಿದ್ದೀನಿ. ಇಲ್ಲಿ ನೋಡಿರಿ, ಮೊದಲನೇದಾಗಿ ಬಿಡಿ ಸ್ಥಾನ ಇರುತ್ತದೆ, ಎರಡನೇದು ಯಾವುದು ಇರುತ್ತೆ, ಹತ್ತರ ಸ್ಥಾನ ಇರುತ್ತದೆ ಅಂತ ಹೇಳಿದ್ದೀನಿ. ಈ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಇಲ್ಲಿ 6 ಮತ್ತು 3 ಇದೆ. ಹಾಗಾದರೆ ವ್ಯವಕಲನ ಅಂದ್ರೇನು? ಕಳೆಯೋದು. ವ್ಯವಕಲನ ಅಂದರೆ ಕಳೆಯೋದು. ನೋಡ್ರಿ, ಬಿಡಿ ಸ್ಥಾನದಲ್ಲಿ ಯಾವ್ಯಾವ? ಇಲ್ಲಿ ಮೊದಲನೇದಾಗಿ 6 ಇದೆ. 6 ಇದೆ ಬಂದಮೇಲೆ ಈ ರೀತಿಯಾಗಿ ನೀವು 1 2 3 4 5 6 ಈ 6 ಗೆರೆಯನ್ನು ಈ ರೀತಿಯಾಗಿ ಹೇಳ್ಕೊಳ್ಳೋದು. ಕೆಳಗೆ ಎಷ್ಟಿದೆ? 3. 1 2 3. ಈ ರೀತಿಯ ನೀವು ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಒಂದು ಸಂಖ್ಯೆಯನ್ನು ಈ ರೀತಿಯನ್ನು ತೆಗೆದರೆ ಎಷ್ಟು ಉಳಿಯುತ್ತೆ ನೋಡೋದು. 1 2 3, ಎಷ್ಟು? 3. ಅದೇ ರೀತಿ ಒಂದು ಹತ್ತರ ಸ್ಥಾನದಲ್ಲಿ ಯಾವ ಅಂಕಿಗಳಿದಾವು? 3 ಮತ್ತು 1 ಇದಾವೆ. ಮೇಲೆ ಎಷ್ಟಿದೆ? 3. 1 2 3. ಕೆಳಗೆ ಎಷ್ಟಿದೆ? 1 ಇದೆ ಅಂದಮೇಲೆ 1 ತೆಗೆಯೋದು. ಎಷ್ಟು ಉಳೀತು? 1 2. ಎಷ್ಟು ಉಳೀತು? 2. ಎಷ್ಟು ಬಂತು ಉತ್ತರ ಹಾಗಾದರೆ? 23. ಮುಂದೆ ನೋಡಿರಿ, ಈ ರೀತಿ ನೀವು ಕೆಲವು ಮಣಿಗಳನ್ನು, ಹರಳುಗಳನ್ನು, ಅದೇ ರೀತಿ ನಿಮ್ಮ ಕೈ ಬೆರಳುಗಳ ಮುಖಾಂತರ ಅವುಗಳ ಮೂಲಕ ಎಲ್ಲ ನೀವು ಈ ಒಂದು ಸಂಖ್ಯೆಗಳಲ್ಲಿ ಕಳೆಯಬಹುದು ನೀವು. ನೋಡ್ರಿ, ಮುಂದಿನ ಎಷ್ಟಿದೆ ನೋಡ್ರಿ, 45. 45 ಮೈನಸ್ 22 ಅಂತಿದೆ. ಹಾಗಾಗಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 5 ಮತ್ತು 2 ಇದೆ. 5ರಲ್ಲಿ 2 ತೆಗೆದ್ರೆ ಎಷ್ಟು? 5 ಬೆರಳುಗಳಿದಾವೆ. 5ರಲ್ಲಿ ನೀವೇನು ಮಾಡ್ಬೇಕು ಹಾಗಾದರೆ 2ನ್ನು ತೆಗೆದ್ರೆ ಎಷ್ಟು ಉಳೀತು? 1 2 3. ಎಷ್ಟು ಉಳೀತು? 3.
ಅದೇ ರೀತಿ 10ರ ಸ್ಥಾನದಲ್ಲಿ ಎಷ್ಟಿದೆ? ಇಲ್ಲಿ 4 ಮತ್ತು 2 ಇದೆ. ಮೇಲೆ 4 ಇದೆ, ಕೆಳಗೆ 2 ಇದೆ. ಹಾಗಾದ್ರೆ 4ರಲ್ಲಿ 2ನ್ನು ತೆಗೆದು, 4 ಬೆರಳುಗಳನ್ನು ತೊಳೆದು ಅದರಲ್ಲಿ 2 ತೆಗೆದು ಎಷ್ಟು ಉಳಿದು? 2. ಎಷ್ಟು? 2. ಮುಂದಿನ ನೋಡ್ರಿ, ಎಷ್ಟು ಸಂಖ್ಯೆ ಇದೆ? 24 ಮೈನಸ್ 13 ಅಂತಿದೆ. ಹಾಗಾದ್ರೆ ಮೊದಲನೇದು ಎಷ್ಟಿದೆ? 4ರಲ್ಲಿ 3 ತೆಗಿಬೇಕು. 4ರಲ್ಲಿ 3 ತೆಗಿಬೇಕು. 1 2 3 4. ಎಷ್ಟು? 3. 1 2 3 ತೆಗೆದ್ರೆ ಎಷ್ಟು ಉಳಿತು? 1. ಇಲ್ಲಿ ಎಷ್ಟಿದೆ? 2ರಲ್ಲಿ 1 ತೆಗೆದು 2 ಗೆರೆ ಹೊಡೆದೆ. ಎಷ್ಟು? 1 ತೆಗೆದು ಎಷ್ಟು ಉಳಿತು? 1 ಗೆರೆ ಉಳಿತು. 1. ಎಷ್ಟು ಬಂತು ಉತ್ತರ? 11. ಅದೇ ರೀತಿ 36 ಮೈನಸ್ 11 ಅಂತಿದೆ. 6ರಲ್ಲಿ 1 ತೆಗೆದ್ರೆ 5. 6ರಲ್ಲಿ 1 ತೆಗೆದ್ರೆ ಎಷ್ಟು? 5. 3ರಲ್ಲಿ 1 ತೆಗೆದ್ರೆ 2. ಉತ್ತರ ಎಷ್ಟು ಬಂತು? 25. ಮುಂದಿನ ನೋಡ್ರಿ, ಇಲ್ಲಿ ಎಷ್ಟಿದೆ ಹೇಳಿ ನೋಡೋಣ. ಎಷ್ಟು? 28. 28 ಮೈನಸ್ 10. 28 ವ್ಯವಕಲನ 10. 8ರಲ್ಲಿ 0 ಕಳೆದ್ರೆ ಎಷ್ಟು ಬರುತ್ತದೆ? 8ರಲ್ಲಿ ಯಾವುದೇ ಸಂಖ್ಯೆಯಲ್ಲಿ ನಾವು 0ಯನ್ನು ಒಂದು ಕಳೆದಾಗ ಎಷ್ಟು ಬರ್ತದೆ? ಅದೇ ಸಂಖ್ಯೆ 8 ಅಂತ ಬರುತ್ತೆ. 8ರಲ್ಲಿ 0 ತೆಗೆದ್ರೆ ಎಷ್ಟು? 8. ಅದೇ ರೀತಿ 2ರಲ್ಲಿ 1 ತೆಗೆದ್ರೆ, 2ರಲ್ಲಿ 1 ತೆಗೆದ್ರೆ ಎಷ್ಟು? 1. ಹಾಗಾದರೆ 28ರಲ್ಲಿ 10 ಕಳೆದ್ರೆ ಎಷ್ಟು ಬಂತು ಉತ್ತರ? 18. ಮುಂದೆ ನೋಡ್ರಿ, 33 ಮೈನಸ್ 12 ಅಂತಿದೆ. 3ರಲ್ಲಿ 2 ತೆಗೆದ್ರೆ 1, 3ರಲ್ಲಿ 1 ತೆಗೆದ್ರೆ 2. ಎಷ್ಟು? 21. ಎಷ್ಟು ಬಂತು? 21. ಇದು ಎಲ್ಲ ಯಾವ ರೀತಿ ಆಯಿತು? ಕಂಬ ಸಾಲುಗಳಲ್ಲಿ ಆಯಿತು. ಇನ್ನೆರಡು ಲೆಕ್ಕಗಳದಾವ, ಅವನ್ನ ನೀವೇ ಮನೆಯಲ್ಲಿ ಮಾಡಬೇಕು. ಇನ್ನು ಅಡ್ಡ ಸಾಲುಗಳಲ್ಲಿ ಯಾವ ರೀತಿಯ ವ್ಯವಕಲನ ಮಾಡೋದನ್ನು ನೋಡೋಣ. ಇಲ್ಲಿ ನೋಡಲಿ, 23 ಮೈನಸ್ 11 ಅಂತಿದೆ. ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ಮೊದಲನೇ ಸ್ಥಾನ ಯಾವಾಗಲೂ ಯಾವುದಿದು? ಮೊದಲ ಸ್ಥಾನ ಏನು ಯಾವುದು ಹೇಳಿದ್ದೀನಿ? ಬಿಡಿ ಸ್ಥಾನ. ಎರಡನೇ ಸ್ಥಾನ 10ರ ಸ್ಥಾನ. ಹಾಗಾದರೆ 3ರಲ್ಲಿ 1 ತೆಗೆದ್ರೆ 2, 2ರಲ್ಲಿ 1 ಕಳೆದ್ರೆ 1. ಎಷ್ಟು ಬಂತು ಹಾಗಾದ್ರೆ? 23ರಲ್ಲಿ 11 ತೆಗೆದ್ರೆ 12. ಎಷ್ಟು? 12. ಅದೇ ರೀತಿ ಮುಂದಿನ ನೋಡ್ರಿ, 36 ಮೈನಸ್ 13 ಇದೆ. 36 ಮೈನಸ್ 13, 36ರಲ್ಲಿ 13ನ್ನು ಕಳೆಯೋಣ. ಬಿಡಿ ಸ್ಥಾನದಲ್ಲಿರುವುದನ್ನು ನೀವು ಮೊದಲು ಕಳಿಬೇಕು. ಬಿಡಿ ಸ್ಥಾನದಲ್ಲಿ ಎಲ್ಲಿ ಯಾವುದು? 6 ಮತ್ತು 3 ಇದೆ. 6ರಲ್ಲಿ 3 ಕಳೆದ್ರೆ ಎಷ್ಟು? 3. 10ರ ಸ್ಥಾನದಲ್ಲಿದ್ದನ್ನು 3ರಲ್ಲಿ 1 ಕಳೆದ್ರೆ 2. ಹಾಗಾದರೆ 36ರಲ್ಲಿ 13 ನಾವು ಕಳೆದ್ರೆ ಎಷ್ಟು ಬಂತು ಉತ್ತರ? 23. ಅದೇ ರೀತಿ ನೋಡ್ರಿ ಮುಂದೆ 42 ಮೈನಸ್ 21, 42ರಲ್ಲಿ 21 ಕಳೆದ್ರೆ ಎಷ್ಟು? ನೋಡಿ, ಬಿಡಿ ಸ್ಥಾನಗಳದ್ದು ಹಾಕೊಳ್ಳೋಣ. ಈಗ ನೋಡ್ರಿ, ಬಿಡಿ ಸ್ಥಾನದಲ್ಲಿ 2 ಮತ್ತು 1 ಇದೆ. 2ರಲ್ಲಿ 1 ಕಳೆದ್ರೆ ಎಷ್ಟು? 1. 4ರಲ್ಲಿ 2 ಕಳೆದ್ರೆ 2. ಹಾಗಾದರೆ 42ರಲ್ಲಿ 21 ಕಳೆದ್ರೆ ಎಷ್ಟು? 21 ಉತ್ತರ ಬರ್ತದೆ. ಮುಂದೆ ನೋಡಿರಿ, 35 ಮೈನಸ್ 14 ಇದೆ. 35ರಲ್ಲಿ 14ನ್ನು ಕಳೆಯಬೇಕು. ಮೊದಲನೇದು 5ರಲ್ಲಿ 4 ಕಳೆಯೋದು ಎಷ್ಟು? 1. 3ರಲ್ಲಿ 1 ಕಳೆದ್ರೆ 2. ಹಾಗಾದರೆ 35ರಲ್ಲಿ 14ನ್ನು ಕಳೆದ್ರೆ ಎಷ್ಟು ಉತ್ತರ ಬರ್ತದೆ? 21. 28 ಮೈನಸ್ 14, 28ರಲ್ಲಿ 14ನ್ನು ಕಳೆದ್ರೆ ಎಷ್ಟು? ಮೊದಲೇದು 8ರಲ್ಲಿ 4 ಕಳೆದು 4, 2ರಲ್ಲಿ 1 ಕಳೆದ್ರೆ 1. ಹಾಗಾದರೆ 28ರಲ್ಲಿ 14ನ್ನು ಕಳೆದ್ರೆ ಎಷ್ಟು ಬಂತು ಉತ್ತರ? 14. ಮುಂದೆ ನೋಡ್ರಿ, 42 ಮೈನಸ್ 31, 42ರಲ್ಲಿ 31ನ್ನು ಕಳೆದು ಮೊದಲನೇದಾಗಿ 2ರಲ್ಲಿ 1 ಕಳೆದು 1, 4ರಲ್ಲಿ 3 ಕಳೆದ್ರೆ 1. ಹಾಗಾದರೆ 42ರಲ್ಲಿ 31 ಕಳೆದ್ರೆ ಎಷ್ಟು ಬಂತು? 11. ಎಷ್ಟು ಬಂತು? 11. ಈ ರೀತಿಯಾಗಿ ನೀವು ಏನು ಮಾಡಬೇಕು? ಈ ವ್ಯವಕಲನ ಲೆಕ್ಕಗಳನ್ನು ಏನು ಮಾಡಬೇಕು? ಕಂಬ ಸಾಲುಗಳಲ್ಲಿ, ಅದೇ ರೀತಿ ಅಡ್ಡ ಸಾಲುಗಳಲ್ಲಿ ಏನು ಮಾಡಬೇಕು ನೀವು? ಸಂಕಲನವೇ ಇರಲಿ ಅಥವಾ ಹಾಗೂ ಸಂಕಲನ ಲೆಕ್ಕಗಳನ್ನು, ವ್ಯವಕಲನ ಲೆಕ್ಕಗಳನ್ನು ಈ ರೀತಿಯಾಗಿ ಏನು ಮಾಡಬೇಕು? ನೀವೇ ಸಂಖ್ಯೆಗಳನ್ನು ಹಾಕಿಕೊಂಡು ಮನೆಯಲ್ಲಿ ಏನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.